ಕಲ್ಲಿದೆ, ಇನ್ನು ಮುಂದೆ ಒಂದು ಕಟ್ಟೆ ಅಂತ ಆಗತ್ತೆ. ಹೇಗೆ ನೀವು ಮುಂಚಿನ ಆಶ್ರಮದಲ್ಲಿ ಹೊರಗಡೆ ಹೋಗಿ ಕುತ್ಕೊಳ್ತಾ ಇದ್ರು, ಏನಾದ್ರೂ ಆ, ತಿಂಡಿಗಳೆಲ್ಲ ಹೊರಗಡೆನೆ ಕೊಡ್ತಾ ಇದ್ರು ಯಾರು ಬಂದ್ರು, ಹಾಗೇನೆ ಕಟ್ಟೆಗಳಾಗತ್ತೆ. ಕಟ್ಟೆಗೆ ಒಂದಿಷ್ಟು ಆ, ಸಾಧಕರ ಹೆಸರುಗಳಿರತ್ತೆ.
ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ನಮಸ್ಕಾರ. ಈಗ ನಾವಿಲ್ಲಿ ಮುಖ್ಯವಾಗಿ ಬಂದಿರೋದು ಒಂದು ಎರಡು ಕಾರ್ಯಕ್ರಮ ನೆರವೇರಿಸಿಕೊಡೋದಕ್ಕೆ ಅಂತ ಬಂದಿರೋದು, ಗ್ರಂಥಾಲಯ ಅಂತ. ಸೊ ನೀವೆಲ್ಲ ಸಮಯ ಸಿಕ್ಕಾಗ ಅದರ ಹತ್ರ ಹೋಗಿ ನಿಮಗೆ ಇಷ್ಟ ಆಗುವಂಥ ಯಾವ ಪುಸ್ತಕ ನಿಮ್ಗೆ ಇಷ್ಟ ಆಗುತ್ತೋ ಅದನ್ನು ಕೈಗೆತ್ಕೊಂಡು ಅದನ್ನು ಸ್ವಲ್ಪ ಸ್ವಲ್ಪ ಓದೋದು. ಸ್ವಲ್ಪ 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 ದಿನ ಸ್ವಲ್ಪ ಸ್ವಲ್ಪ ಎರಡೆರಡು ಪೇ ಪುಟ ಓದಿದ್ರು ಹತ್ತು ದಿನ ಆಗುವಾಗ ಐವತ್ತು ಪುಟ.
ಆರು ಕಟ್ಟೆ ಮಾಡ್ತಾರಲ್ಲ, ಅದು ಬಹಳ ವಿಶೇಷ. ಈ ತರ ಆಶ್ರಮ ಪ್ರಾಯಶಃ ಉಡುಪಿಯಲ್ಲಿ ಇಷ್ಟು ದೊಡ್ಡ ಆಶ್ರಮ ಇದೆಯೋ ಇಲ್ವೋ ನನ್ಗಂತೂ ಗೊತ್ತಿಲ್ಲ. ಆ, ಆದ್ರೆ ಈ ತರ ಕಟ್ಟೆ ಅಂತೂ ಇಲ್ಲ ಅಂತ ಹೇಳ್ಬೋದು ಯಾವುದೇ ಆಶ್ರಮದ ಒಂದು ಆವರಣದಲ್ಲಿ. ಹಾಗಾಗಿ ಈ ಕಟ್ಟೆಗಳಿಗೆ ಒಬ್ಬೊಬ್ಬರ ಹೆಸರನ್ನ ಇಡಬೇಕು ಅಂತಲೂ ನಾವು ಅಂದ್ಕೊಂಡಿದ್ದೇವೆ, ಆಯ್ತಾ? ಸೊ ಅದು ಯಾರ ಹೆಸರು? ಯಾವುದೇ ರಾಜಕಾರಣಿಯ ಹೆಸರಲ್ಲ, ಯಾವುದೇ ಸಿನಿಮಾ ತಾರೆಯರ ಹೆಸರಲ್ಲ, ಅಥವಾ ಇನ್ಯಾರ್ದೋ ಹೆಸರಲ್ಲ. ಅದೇ ನಮ್ಮ ಸಮಾಜಕ್ಕೆ ಬಹಳ ಅಪೂರ್ವವಾದಂಥ ಕೊಡುಗೆ ಕೊಟ್ಟಿರುವಂತವರ, ಸಾಧನೆ ಮಾಡಿದವರ ಹೆಸರುಗಳನ್ನ ಇಟ್ಟರೆ, ಆ ಕಟ್ಟೆಗೊಂದು ಹೆಸರಿಟ್ರೆ ಒಂದು ಅರ್ಥ ಬರುತ್ತಲ್ವಾ? ಆ ಕಾರಣಕ್ಕೋಸ್ಕರ ನಾವೊಂದು ಆರು ಜನರ ಹೆಸರುಗಳನ್ನ ನಾವು.
Hosabelaku ಆಶ್ರಮದಲ್ಲಿ ಎಲ್ಲ ಹಿರಿಯರು ನೀವೆಲ್ಲರೂ ಇದ್ದೀರಿ. ಈ ಒಂದು ಹಿರಿಯರ ಜೊತೆಯಲ್ಲಿ ಎರಡು ಕಾರ್ಯಕ್ರಮಗಳನ್ನು ಮಾಡ್ಲಿಕ್ಕೆ ಬಂದಿದ್ದೀವಿ. ಒಂದು ಗ್ರಂಥಾಲಯ, ಮತ್ತೊಂದು ಗಿಡ ನೆಡುವಂಥದ್ದು. ಬಹಳ ಸಂತೋಷ ಆಗ್ತಾ ಇದೆ. ಸಾಧನೆ ಮಾಡಿರ್ತಕ್ಕಂಥ ಸಾಲು ಮರದ ತಿಮ್ಮಕ್ಕ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು. ಸಾಲು ಮರದ ತಿಮ್ಮಕ್ಕ ಗಿಡಗಳನ್ನೆಲ್ಲ ನೆಟ್ಟಿದ್ದಾರೆ, ತುಂಬಾ ಸಾಧನೆ ಮಾಡಿದ್ದಾರೆ. ಅವರಿಗೆ ಪದ್ಮಶ್ರೀ ಅವಾರ್ಡ್ ಬಂದಿದೆ. ಅವರ ಹೆಸರು ಹೇಳೋಣ ಅಂತ ಹೇಳ್ಕೊಂಡು ಒಂದು ಸಾಲು ಮರದ ತಿಮ್ಮಕ್ಕ, ಮತ್ತೆ ಅಕ್ಷರ ಸಂತ. ಅವರಿಗೆ ಅವರೇ ಬರೀಲಿಕ್ಕೆ ಬರ್ತಾ ಇರಲಿಲ್ಲ, ಅವರಿಗೆ ಬರೀಲಿಕ್ಕೆ ಓದ್ಲಿಕ್ಕೆ ಏನು ಬರೋದಿಲ್ಲ. ಅಕ್ಷರ ಸಂತ ಹರೇಕಳ ಹಾಜಬ್ಬ ಅಂತ ಅವರು ಒಂದು ಶಾಲೆಯನ್ನು ಕಟ್ತಾ ಇದ್ದಾರೆ, ಕಟ್ಟಿದ್ದಾರೆ. ಅವರಿಗೂ ಕೂಡ ಒಂದು ಎರಡು ಮೂರು ವರ್ಷದ ಹಿಂದೆ ಅವರಿಗೂ ಪದ್ಮಶ್ರೀ ಅವಾರ್ಡ್ ಬಂದಿದೆ. ಅವ್ರ ಹೆಸರು ಇಡೋಣ ಅಂತ ಹೇಳ್ಕೊಂಡು ಯೋಚನೆ ಮಾಡ್ಕೊಂಡಿದ್ವಿ. ಮತ್ತೆ ಪರಿಸರದಲ್ಲಿ ತುಂಬಾ ಸಾಕಷ್ಟು ಸಾಧನೆ, ಹೇಗೆ ಅಜ್ಜಿ ಸಾಧನೆ ಮಾಡಿದಾರೋ, ಸಾಲುಮರದ ತಿಮ್ಮಕ್ಕರು ಯಾವ ರೀತಿ ಗಿಡಗಳನ್ನು ನೆಟ್ಟಿದ್ದಾರೋ, ಅದೇ ರೀತಿಯಲ್ಲಿ ಉತ್ತರ ಕರ್ನಾಟಕ ಭಾಗದಲ್ಲಿ ಸುಕ್ರಿ ಬೊಮ್ಮಗೌಡ ಅಂತ ಕೂಡ ಒಬ್ಬರಿದ್ದಾರೆ, ಬಹಳಷ್ಟು ಸಾಧನೆ ಮಾಡಿದ್ದಾರೆ. ಅವರ ಹೆಸರನ್ನ ಇಡ್ತಾ ಇದ್ದೀವಿ. ಮತ್ತೊಬ್ಬರು ಇತ್ತೀಚೆಗೆ ಕಳೆದ ಎರಡು ವರ್ಷದ ಹಿಂದೆ ಒಬ್ಬರು ಟ್ರಾನ್ಸ್ಜೆಂಡರ್ ಮಂಜಮ್ಮ ಜೋಳದಿ ಅಂತ ಹೇಳಿ ಕೇಳಿರ್ಬೋದು ನೀವು. ಹಾ, ತುಂಬಾ ದೊಡ್ಡ ಸಾಧಕರು ಅವರು. ಅವ್ರ ಹೆಸರು ಅವರಿಗೂ ಕೂಡ ಇತ್ತೀಚೆಗೆ ಅವರಿಗೆ ಪದ್ಮಶ್ರೀ ಅವಾರ್ಡ್ ಬಂದಿದೆ, ಅವ್ರ ಹೆಸರು ಇಡ್ತಾ ಇದ್ದೀವಿ. ಮತ್ತೆ ಇನ್ನಿಬ್ರು ನಮ್ಮವರೇ, ನಮ್ಮ ಹತ್ತಿರದಲ್ಲೇ ಇದ್ದು ಬಹಳ ದೊಡ್ಡ, ಇವರೆಲ್ಲ ಎಷ್ಟು ಸಾಧನೆ ಮಾಡಿದಾರೋ ಅದಷ್ಟೇ ಸಾಧನೆಯನ್ನು ಅಷ್ಟೇ ಸಾಧನೆಯನ್ನು ಮಾಡಿದಂತ ಇಬ್ರು ದೊಡ್ಡ ವ್ಯಕ್ತಿಗಳಿದ್ದಾರೆ. ಒಬ್ರು ಆ, ಮಂಗಳೂರಿನ ಪರಿಸರದಲ್ಲಿ ನೇತ್ರಾವತಿ ಆ, ನದಿಯ ಬಗ್ಗೆ, ಅಲ್ಲಿಯ ಪಶ್ಚಿಮ ಘಟ್ಟಗಳ ಬಗ್ಗೆ ಬಹಳಷ್ಟು ಹೋರಾಟವನ್ನು ಮಾಡಿರ್ತಕ್ಕಂಥ ಆ, ದಿನೇಶ್ ಹೊಳ್ಳ ಅಂತ ಹೇಳ್ಕೊಂಡು ಬಹಳಷ್ಟು ಹೆಸರು ಪಡೆದಿದ್ದಾರೆ ಅವರು. ದಿನೇಶ್ ಹೊಳ್ಳರ ಹೆಸರು ಇಡೋಣ ಅಂತ ಹೇಳಿ ಕೇಳ್ಕೊಂಡಾಗ ತನುಲ ಮೇಡಮ್ ಬಹಳ ಸಂತೋಷದಿಂದ ಒಪ್ಪಿದ್ದಾರೆ, ಅವರ ಹೆಸರು ಇಡ್ತಿದ್ವಿ. ಇನ್ನೊಬ್ಬರ ಹೆಸರನ್ನ ನಮ್ಮ ಜೊತೆಗೆ ಇಬ್ಬರು ಇದ್ದಾರೆ, ಆ, ಅವರಲ್ಲ ಇವರು, ಅವರು ಸಾಧನೆ ಮಾಡಿದ್ದಾರೆ, ತುಂಬಾ ಸಾಧನೆ ಮಾಡಿದ್ದಾರೆ. ಉರಗಗಳನ್ನ ರಕ್ಷಿಸಿ ಕಾಡಿಗೆ ತಗೊಂಡು ಹೋಗ್ಬಿಟ್ಟು ಒಂದಷ್ಟು ಆ, ಸ- ನೂರಾರು ಕಾಳಿಂಗ ಸರ್ಪಗಳನ್ನು ರಕ್ಷಿಸಿ ಕಾಡಿಗೆ ಬಿಟ್ಟಿದ್ದಾರೆ. ಅದಲ್ಲದೆ ನಿರಂತರವಾಗಿ ಪರಿಸರ ಸೇವೆಯನ್ನು ಮಾಡ್ಕೊಂಡು ಬಂದಿರತಕ್ಕಂಥ ಮತ್ತೆ ಸಾಹಿತಿಯಾಗಿ ಗುರುತಿಸಿಕೊಂಡು ಹಾವು ನಾವು ಅನ್ನುವಂಥ ಪುಸ್ತಕ ಬರೆದಿದ್ದಾರೆ. ಅದಕ್ಕೆ ನಾಟಕ ಅಕಾಡೆಮಿ ಪ್ರಶಸ್ತಿ ಕೂಡ ಬಂದಿರ್ತದೆ. ಅವರು ಬಹಳಷ್ಟು ಸಾಧನೆ ಮಾಡಿದ್ದಾರೆ. ಅವರು ನಮ್ಮ ಜೊತೆಯಲ್ಲೇ ಇದ್ದಾರೆ, ಗುರುರಾಜ್ ಸನಿಲ್ ಅಂತ ಹೇಳ್ಕೊಂಡು. ಇವರ ಹೆಸರು ಇಡ್ಲಿಕ್ಕೆ ನಾವು ತನುಲ ಮೇಡಮ್ ಅನ್ನು ಕೇಳ್ಕೊಂಡಾಗ ಬಹಳ ಖುಷಿಯಿಂದ, ಓಹ್ ನಮ್ಮ ಸನಿಲ್ ಹೆಸರು ಇಡ್ತಿದೀವಲ್ಲ, ನಮ್ಗೆ ಬಹಳ ಖುಷಿ ಆಗ್ತಾ ಇದೆ ಅಂತ ಹೇಳ್ಕೊಂಡು ಒಪ್ಕೊಂಡಿದ್ದಾರೆ. ಅವರ ಹೆಸರನ್ನು ಕೂಡ ನಾವು ಈ ಒಂದು ಕಟ್ಟೆಗೆ ಇಡ್ತಾ ಇದ್ದೀವಿ. ಅವರ ಹೆಸರಿನಲ್ಲಿ ಒಂದು ಗಿಡ ನೆಡೋಣ ಇವತ್ತು ಅಂತ ಹೇಳ್ತಾ ಇಷ್ಟು ಜನರ.
ಖುಷಿ ಆಯಿತು ನಿಮ್ಮನ್ನೆಲ್ಲ ನೋಡಿ, ಒಂದು ರೀತಿಯ ಆನಂದ ಇದೆ. ಯಾಕಂದ್ರೆ ನಮ್ಮ ತನುಲ ಮೇಡಮ್ ಬಗ್ಗೆ ತುಂಬಾ ಮಾತಾಡಿದ್ರು. ನಾವು ಒಂದು ಹನ್ನೊಂದು ವರ್ಷದ ಹಿಂದೆ ನಾವು ಜೊತೆಗಿದ್ದವರು, ಆಗ ಹೇಳಿದ್ರು. ಅವರೊಂದು ಕಲ್ಪನೆ ಬೇರೆಯೇ ಇತ್ತು. ನಾನು ಸಮಾಜದ ಜೊತೆ ಬದುಕಬೇಕು, ನೊಂದವರ ಜೊತೆ ಬದುಕಬೇಕು, ಅವ್ರ ಜೊತೆ ಇರಬೇಕು ಅನ್ನೋ ಒಂದು ಕಲ್ಪನೆ ಬಹಳ ಹಿಂದಿನಿಂದಲೂ ಅವರಲ್ಲಿ ಇತ್ತು. ಹಾಗೆ ನಮ್ಮ ಜೊತೆ ತುಂಬಾ ಸಲ ಚರ್ಚೆ ಆಗಿದೆ, ಜಾಗಗಳನ್ನು ನೋಡ್ಲಿಕ್ಕೆ ಹೋಗಿದ್ದೀವಿ. ಕೊನೆಗೆ ಹನ್ನೊಂದು ವರ್ಷದಲ್ಲಿ ಈ ಹಂತವನ್ನ ತಲುಪಿದ್ದಾರೆ. ಅಂದ್ರೆ ಅವರ ಮನಸ್ಥಿತಿಯನ್ನು ನಾವು ಗಮನಿಸಬೇಕು. ನಮ್ಮ ಮನೆಯಲ್ಲಿ ಒಂದೆರಡು ನನ್ನದೇ ತಾಯಿ ತಂದೆಗಳನ್ನ ನಾನು ನೋಡ್ಕೊಳ್ಳಿಕ್ಕೆ ಎಷ್ಟು ಕಷ್ಟಪಟ್ಟಿದ್ದೇನೆ ಅನ್ನೋದು ನನ್ಗೆ ಗೊತ್ತಿದೆ.
ಅಷ್ಟು ಜನರಿಗೂ ಇನ್ನೂ ಸಾಧನೆ ಮಾಡಲಿಕ್ಕೆ ಪ್ರೇರಣೆ ಕೊಡಲಿ, ಇನ್ನಷ್ಟು ನಿಮ್ಮ ಎಲ್ಲರ ಜನರ ಹೆಸರು ಇನ್ನೂ ಮೇಲ್ಮಟ್ಟಕ್ಕೆ ಮುಟ್ಲಿ ಅಂತ ಹೇಳ್ತಾ ನಮ್ಮ ಸಂಸ್ಥೆ ವತಿಯಿಂದ ಮತ್ತು ಆಶ್ರಮದ ವತಿಯಿಂದ ಅನಂತ ಅನಂತ ಧನ್ಯವಾದಗಳು.
ಅಂದ್ರೆ.